Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದ ಶನಿವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರಕೃತಿಯಲ್ಲಿ ಅಗಾಧವಾದಂಥ ಶಕ್ತಿ ಅನ್ನೋದು ಅಡಗಿರುತ್ತೆ. ಯಾಕಂದರೆ ಅಮಾವಾಸ್ಯೆಗೆ ಹಿಂದಿನ ದಿನ ಅನ್ನೋದು ಪ್ರಕೃತಿಯಲ್ಲಿ ತುಂಬಾ ವೈಬ್ರೇಷನ್ನು, ಅಂದರೆ ಪಾಸಿಟಿವ್ ವೈಬ್ರೇಷನ್ನು ಅನ್ನೋದು ಕೂಡ ಇರುತ್ತೆ, ನೆಗೆಟಿವ್ ಅನ್ನೋದು ಕೂಡ ಇರುತ್ತೆ. ಆದರೆ ನೆಗೆಟಿವ್ ಅನ್ನೋದನ್ನು ತಲೆ ಕೆಡಿಸ್ಕೊಳ್ಳದೆ ಪಾಸಿಟಿವ್ಗೋಸ್ಕರ ನೀವು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಏಳು ಏಳು ಜನ್ಮದ ಈ ಪಾಪಗಳು ಏನು ಇರುತ್ತೆ ಅದನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ಈ ಶಕ್ತಿ ಅನ್ನೋದು ಈ ಎಲೆಯಲ್ಲಿ ಜಾಸ್ತಿ ಇದೆ. ನಮಗೆ ಸೂರ್ಯ ದೇವರ ಆಶೀರ್ವಾದ ಅಂದರೆ ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವಂಥ ದೈವ ಅಂತ ಹೇಳಿದ್ರೆ ಸೂರ್ಯ ಭಗವಾನನು. ಆ ತಂದೆಗೆ ನಾವು ನಮಸ್ಕರಿಸುವಂಥ ಸಮಯಗಳಲ್ಲಿ ಏನಾಗುತ್ತೆ, ತುಂಬಾ ತೇಜಸ್ಸು ಅನ್ನೋದು ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಚರ್ಮ ಅನ್ನೋದು ತುಂಬ ಹೊಳಪನ್ನು ಹೊಂದ್ಕೊಳ್ಳುತ್ತೆ. ಅಂದರೆ ನಮಗೆ 7 ಥರದ ಕಾಯಿಲೆಗಳು ವಾಸಿಯಾಗುವಂಥ ಒಂದು ಶಕ್ತಿ ಅನ್ನೋದು ಇದೆ. ಯಾಕಂದರೆ ಎಕ್ಕದ ಎಲೆ ಅನ್ನೋದು ಅಷ್ಟೊಂದು ಶಕ್ತಿ ಇರುತ್ತೆ. ಸೂರ್ಯ ಭಗವಾನನಿಗೆ ನಾವು ರಥಸಪ್ತಮಿಯ ದಿನದಲ್ಲಿ ಎಕ್ಕದ ಎಲೆಗಳನ್ನು ಇಟ್ಟು ಸ್ನಾನ ಮಾಡ್ಕೊಳ್ತೀವಿ. ಅಂದರೆ ನಮಗಿರುವ ಪಾಪಕರ್ಮಗಳೆಲ್ಲ ವಿಮೋಚನೆಯಾಗಿ ರೋಗ ರುಜಿನಗಳು ದೂರ ಆಗಿ ನಮಗೆಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಆಯುರ್ವೇದಿಕ್ಕಲ್ಲಿ ಈ ಗಿಡಕ್ಕೆ, ಎಕ್ಕದ ಗಿಡಕ್ಕೆ ತುಂಬಾ ಪ್ರಾಧಾನ್ಯತೆ ಇದೆ. ನಾವುಗಳು ಏನು ಅಂದ್ಕೊಳ್ತೀವಿ ಅಂದರೆ ಎಕ್ಕದ ಹೂವು, ಎಕ್ಕದ ಎಲೆ ಅನ್ನೋದು ತುಂಬಾ ಒಂದು ಏನೋ ಒಂದು ಗಿಡ ಅಂತ ಕನ್ಸಿಡರ್ ಮಾಡಿಬಿಡ್ತಾರೆ. ಆದರೆ ಬಿಳಿ ಎಕ್ಕದ ಹೂವು ಅನ್ನೋದು ತುಂಬ ಶ್ರೇಯಸ್ಕರ. ನಾವು ಸೂರ್ಯ ಭಗವಾನನಿಗೆ ಎಷ್ಟು ವಿಶೇಷವಾಗಿ ಎಕ್ಕದ ಎಲೆಯನ್ನು ಪರಿಹಾರವಾಗಿ ತಗೊಳ್ತೀವೋ ಗಣಪತಿ ಸ್ವಾಮಿಗೂ ಕೂಡ ತಗೊಳ್ಳೋದ್ರಿಂದ ಇಬ್ಬರ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿ ನಮಗೆ ಸಿಗುತ್ತೆ. ಇನ್ನು ಸೂರ್ಯ ಭಗವಾನನಿಗೆ ನಾವು ಒಂದು ಪರಿಹಾರಕ್ಕೆ ತಗೊಳ್ಳೋದ್ರಿಂದ ಆ ಸ್ವಾಮಿಯ ಎಲ್ಲ ರೀತಿಯ ಆಶೀರ್ವಾದ ಸಿಗೋದ್ರಿಂದ ಏಳೇಳು ಥರದ ಕಾಯಿಲೆ ಕಸಾಲೆಗಳಿದ್ರೂ ದೂರ ಆಗುತ್ತೆ, 7 ಜನ್ಮದ ಪಾಪಗಳು ಕೂಡ ವಿಮೋಚನೆ ಆಗುತ್ತೆ ಅಂತ ಹೇಳಿದೆ. ಇನ್ನು ಗಣಪತಿ ಸ್ವಾಮಿಯ ಒಂದು ಆಶೀರ್ವಾದ ಅನ್ನೋದು ಪಕ್ಕಾ ನಮಗೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಎಲ್ಲ ಕೆಲಸಗಳಲ್ಲೂ ಕೂಡ ನಿರ್ವಿಘ್ನವಾಗಿ ನಮಗೆ ಆ ಕೆಲಸ ಆಗಬೇಕು ಅಂತ ನಾವು ಪ್ರಾರ್ಥನೆ ಮಾಡೋದು ಗಣಪತಿ ಸ್ವಾಮಿಯನ್ನು. ಅದಕ್ಕೆ ತುಂಬ ಜನಕ್ಕೆ ಎಲ್ಲಿಗೋ ಒಂದಷ್ಟು ಕಾಸು ಖರ್ಚು ಮಾಡಿ ಒಂದು ಕೆಲಸದ ಮೇಲೆ ಹೋಗಿರ್ತಾರೆ, ಸಂಜೆವರೆಗೂ ಕಾದುಕೊಂಡು ಮತ್ತೆ ಬೆಳಗ್ಗೆ ಏನು ಕೆಲಸ ಆಗಲಿಲ್ಲ ಅಂತ ತಿರ್ಗಾ ಅಂದ್ಕೊಳ್ತೀವಿ, ಮತ್ತೆ ಮಾರನೇ ದಿನ ಬೆಳಗ್ಗೆ ಹೋಗ್ತೀವಿ. ಈ ರೀತಿ ದುಡ್ಡಿಗೆ ದುಡ್ಡು, ಸಮಯಕ್ಕೆ ಸಮಯ ಈ ಥರ ವ್ಯರ್ಥ ಆಗ್ತಾನೆ ಇರುತ್ತೆ. ಆಗ ತುಂಬ ನೋವಾಗುತ್ತೆ, ಯಾಕೋ ಅಂದುಕೊಂಡಿರುವ ಕೆಲಸಗಳೇ ಆಗ್ತಾಯಿಲ್ಲ ಅಂತ. ಆದರೆ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಮನೆಯಲ್ಲಿ ಎಲ್ಲ ಸದಸ್ಯರು ಕೂಡ ನೆಮ್ಮದಿಯಾಗಿ ಇರ್ತಾರೆ ಸ್ನೇಹಿತರೆ, ಸಂತೋಷವಾಗಿರ್ತಾರೆ. ಏಕೆಂದರೆ ನಾವುಗಳು ಒಂದು ನಾಲ್ಕೈದು ಜನ ಇದ್ದೀವಿ ಮನೆಯಲ್ಲಿ ಅಂತ ಹೇಳಿದ್ರೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿಯಲ್ಲಿರುತ್ತೆ, ಒಬ್ಬೊಬ್ಬರ ಸಮಸ್ಯೆ ಒಂದೊಂದು ರೀತಿಯಲ್ಲಿರುತ್ತೆ. ಎಲ್ರಿಗೂ ಕೂಡ ಒಂದು ಸಮಾನವಾಗಿ ನಾವು ಯೋಚಿಸುವಂಥ, ಒಬ್ಬರ ಕಷ್ಟ ಒಬ್ಬರು ಅರ್ಥ ಮಾಡಿಕೊಂಡು ಮನೆಯಲ್ಲಿ ಯಾವಾಗಲೂ ಒಗ್ಗಟ್ಟಿನ ಜೀವನ ಅನ್ನೋದು ಇರುತ್ತೆ. ಒಗ್ಗಟ್ಟು ಅನ್ನೋದು ಎಲ್ಲಿರುತ್ತೋ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಸಮಸ್ಯೆಗಳು ಅಂತ ಬಂದರೆ ಸಾಕು, ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ಮನೆಯಲ್ಲಿ ನಾವು ನೆಮ್ಮದಿಯಾಗಿರೋದಕ್ಕೆ ದುಡ್ಡು ಕಾಸಿನ ವಿಚಾರಗಳಲ್ಲಿ ಮನುಷ್ಯನಿಗೆ ಸಮಸ್ಯೆಗಳು ಅಂತ ಹೋಗ್ಬಿಟ್ರೆ ನಾವು 80% ಸಮಸ್ಯೆಗಳಿಂದ ದೂರ ಆಗಿದ್ದೀವಿ ಅಂತಲೇ ಅರ್ಥ. ಅದಕ್ಕೆ ಶನಿವಾರ ನೀವು ಒಂದು ಎಕ್ಕದ ಎಲೆಯನ್ನು ತಗೊಂಡು ಬನ್ನಿ. ಬಿಳಿ ಎಕ್ಕದ ಎಲೆ ಆದರೂ ತಗೊಂಡು ಬನ್ನಿ, ನಿಮಗೆ ಬೇರೆ ಕಲರಲ್ಲೂ ಕೂಡ ಸಿಗುತ್ತೆ, ಬ್ರಿಂಜಲ್ ಕಲರಲ್ಲಿ ಅದು ಸಿಕ್ಕಿದ್ರೂ ಕೂಡ ತಗೊಂಡು ಬರಬಹುದು, ತೊಂದರೆನೇ ಇಲ್ಲ. ನಮಸ್ಕಾರ ಮಾಡಿ ಪರಿಹಾರಕ್ಕಾಗಿ ತಗೊಂಡೋಗ್ತಾ ಇದ್ದೀವಿ, ನಮಗೆ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ನಮಸ್ಕಾರ ಮಾಡಿ ತಗೊಂಡು ಬಂದು ಒಂದು ಎಲೆನ ನೀಟಾಗಿ ಒಂದು ಟಿಶ್ಯೂ ಅಥವಾ ಬಟ್ಟೆಯಲ್ಲಿ ತೇವ ಮಾಡಿ, ತುಂಬ ಸೆನ್ಸಿಟಿವ್ ಆಗಿ ಇರುತ್ತೆ ಎಲೆ, ಒರೆಸ್ಕೊಳ್ಳಿ. ಒರೆಸ್ಬಿಟ್ಟು ಏನು ಮಾಡಬೇಕು ಅಂದರೆ ಅದಕ್ಕೆಲ್ಲ ಕೂಡ ಅರಿಶಿಣವನ್ನು ಲೇಪನ ಮಾಡಬೇಕು ಸ್ನೇಹಿತರೆ. ನೆನ್ಪಿಟ್ಕೊಳ್ಳಿ, ಈ ಅರಿಶಿಣವನ್ನು ನೀವು ಲೇಪನ ಮಾಡಿಬಿಟ್ಟು ಅದರ ಮೇಲೆ ಕುಂಕುಮದ ಬಟ್ಟನ್ನು ಇಡಬೇಕು. ಇಟ್ಬಿಟ್ಟು ಕ್ಲೀನಾಗಿ ಒಂದು ಪ್ಲೇಟನ್ನು ತಗೊಳ್ಳಿ. ಪ್ಲೇಟ್ ಮೇಲೆ ಆ ಎಲೆಯನ್ನು ಇಟ್ಟು ಅದರ ಮೇಲೆ ಇಡೀ ಕಲ್ಲುಪ್ಪನ್ನು ಇಡಬೇಕು. ಅದರ ಮೇಲೆ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಮರೆಯದೆ ಪಚ್ಚ ಕರ್ಪೂರವನ್ನು ಇಡಿ. ಪಚ್ಚ ಕರ್ಪೂರ ಮಾತ್ರ ಈ ಪರಿಹಾರಕ್ಕೆ ಒಳ್ಳೆಯದಾಗುತ್ತೆ, ಬೇರೆ ಕರ್ಪೂರ ತಗೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟನ್ನು ಇಟ್ಬಿಟ್ಟು ನಿಮ್ಮ ಅಡುಗೆ ಮನೆ ಅನ್ನೋದು ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂದರೆ ಅಡುಗೆ ಮನೆ ಅನ್ನೋದು ಒಬ್ಬ ಮನುಷ್ಯನಿಗೆ ಹೃದಯದ ಭಾಗ ಅಂತ ಹೇಳಬಹುದು. ತುಂಬ ಪ್ರಾಶಸ್ತ್ಯ ಕೊಡುವಂಥದ್ದು. ಹೆಣ್ಣು ಮಕ್ಕಳು ಸದಾಕಾಲ ಸಮಯವನ್ನು ಆ ಮನೆಯಲ್ಲಿ ಮೀಸಲಿಡುವಂಥ ಜಾಗ ಅಂತ ಹೇಳಿದ್ರೆ ಅದು ಅಡುಗೆ ಮನೆ. ಅದಕ್ಕೋಸ್ಕರ ದೇವ್ರ ಮನೆ ಎಷ್ಟು ನಮಗೆ ಒಂದು ಇಷ್ಟ ಆಗುತ್ತೆ ನಮ್ಮ ಮನೆಯಲ್ಲಿ ಅಂತ ಎಲ್ರಿಗೂ ಗೊತ್ತು. ಅದೇ ಥರ ಅಡುಗೆ ಮನೆ ಕೂಡ ನಮಗೆ ತುಂಬ ಕಷ್ಟ ಸುಖ ಎಲ್ಲವನ್ನು ನಾವು ಒಂದು ಥಿಂಕ್ ಮಾಡುವಂಥ ಒಂದು ಜಾಗ ಅಂತ ಹೇಳಿದ್ರೆ ನಮ್ಮ ಮನೆಯ ಅಭಿವೃದ್ಧಿಯ ಜಾಗ ಅಂತ ಕೂಡ ಹೇಳಬಹುದು ಅಡುಗೆ ಮನೆಯನ್ನು. ನೀವು ಈ ಜಾಗದಲ್ಲಿ ನೀಟಾಗಿ ರಾತ್ರಿ ಏನು ಮಾಡ್ಕೊಳ್ಬೇಕು ಅಂದರೆ, ನಾವು ಅಡಿಗೆ ಮಾಡಿ ಎಲ್ಲ ಮುಗಿಸ್ಕೊಂಡ್ಮೇಲೆ ಕೆಲಸಗಳನ್ನು ಅದಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ದಯವಿಟ್ಟು ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಪರಿಹಾರವನ್ನು ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ಅಡುಗೆ ಮಾಡಿ ತಿಂದು ಪಾತ್ರೆಗಳನ್ನು ತೊಳೆದು ಕಿಚನನ್ನು ಕ್ಲೀನ್ ಮಾಡಿ ನಾವು ಮಲಗ್ತೀವಲ್ವ, ಆ ಸಮಯಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಥರ ಮಾಡಿಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಸ್ಟೌವ್ ಕಡೆ ಎಲ್ಲಾದರೂ ಅದನ್ನು ಸ್ವಲ್ಪ ನೀಟಾಗಿ ಮತ್ತೆ ಮತ್ತೆ ಕದಲಿಸ್ಬಾರ್ದು, ಟಚ್ ಮಾಡಬಾರ್ದು, ತೆಗೀಬಾರ್ದು, ತೆಗೆದು ಇನ್ನೊಂದು ಕಡೆ ಇಡಬಾರ್ದು. ಆ ಥರ ಆ ಜಾಗವನ್ನು ನೀವೇ ಆಯ್ಕೆ ಮಾಡ್ಕೊಳ್ಳಿ. ಒಂದು ಸೆಲ್ಫ್ ಇದ್ದರೂ ಪರವಾಗಿಲ್ಲ, ತೊಂದರೆನೇ ಇಲ್ಲ. ನೋಡಿಕೊಂಡು ಒಂದು ಸಾರಿ ಇದನ್ನು ಇಟ್ಟ ಮೇಲೆ ಅದನ್ನು ನಾವು ಒಂದು ವಾರ ಇಡಬೇಕು. ತೆಗೆಯೋದಾಗಲಿ ಮಾಡೋದಾಗಲಿ ಮಾಡಬಾರ್ದು. ಅದಕ್ಕೋಸ್ಕರ ಒಂದು ಸಾರಿ ನೀವು ಜಾಗವನ್ನು ಆಯ್ಕೆ ಮಾಡಿಕೊಂಡು ಆ ಜಾಗದಲ್ಲಿ ಒರೆಸ್ಬಿಟ್ಟು ಇದನ್ನು ಇಡಿ. ಇಡುವಾಗ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಇಟ್ಟಾಗ ಒಂದೊಂದೇ ಆ ನೆಗೆಟಿವನ್ನು ರಾತ್ರಿ ಅಬ್ಸರ್ವ್ ಮಾಡಿರುತ್ತೆ. ಒಂದು ವಾರ ಆದಮೇಲೆ ನೀವು ಅದನ್ನು ತಗೊಂಡೋಗಿ ಎಲ್ಲಾದರೂ ಗಿಡಗಳ ಹತ್ರ ಹಾಕಬೇಕು. ಹಸಿರು ಗಿಡಗಳ ಹತ್ರ ನೋಡ್ಕೊಂಡು ಹಾಕ್ಬಿಟ್ಟು ಬಂದರೆ ಸಾಕು, ಇರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಮಠ ಮಾಯ ಆಗುತ್ತೆ. ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಬರುತ್ತೆ. ಮನೆಯಲ್ಲಿರುವಂಥ ದರಿದ್ರ ದೂರ ಆಗುತ್ತೆ. ಯಾಕಂದರೆ ದರಿದ್ರ ಅಂತ ಬಂದಾಗ ಏನೇ ಮಾಡೋಕ್ಕೋದ್ರೂ ಕೂಡ ನಮಗೆ ಅದು ಒಂಥರ ಬರಲ್ಲ ಕೈಗೆ, ಪಾಸಿಟಿವ್ ಆಗಿ ಕಷ್ಟಗಳೇ ಜಾಸ್ತಿ ಇರುತ್ತೆ. ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಕೈ ಹಿಡಿಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.